ಮೈಸೂರು ಜಿಲ್ಲೆ ಕೆಆರ್ ನಗರ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾಗಿ ಸೋಮಣ್ಣ ಆಯ್ಕೆ. ಈ ಹಿಂದೆ 10 ವರ್ಷ ಅಧ್ಯಕ್ಷರಾಗಿ ಪಿಎಲ್ಡಿ ಬ್ಯಾಂಕಿನಲ್ಲಿ ರೈತರ ಸೇವೆ ಮಾಡಿದ್ದರು. ಹಾಗಾಗಿ ಇವರ ಸೇವೆ ನೋಡಿ ಮತ್ತೆ ಗೆಲ್ಲಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಡೈರಿ ವಾಸು ನೂತನ ನಿರ್ದೇಶಕ ಸೋಮಣ್ಣಗೆ ಅಭಿನಂದಿಸಿ ಮಾತನಾಡಿದ ಅವರು, ಸೋಮಣ್ಣ ಸರಳ ಸಜ್ಜನಿಕೆಯ ವ್ಯಕ್ತಿ, ರೈತರ ಬಗ್ಗೆ ಹೆಚ್ಚು ಕಾಳಜಿ ಇರುವವರು ಎಂದರು. ನಂತರ ಸೋಮಣ್ಣ ಮಾತನಾಡಿ, ನನಗೆ ಮತ ನೀಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ನೂತನ ನಿರ್ದೇಶಕ ಸೋಮಣ್ಣ ಭವಾನಿ ರೇವಣ್ಣ ಅವರ ಸಂಬಂಧಿಕರು. ನ್ಯೂನ್ ಪಬ್ಲಿಕ್ CCTV ಮೈಸೂರು ವರದಿ Mahadevcc ಬೇರ್ಯಾ.
ಕಾರಣರಾಗಿದ್ದಾರೆ.
ನಮ್ಮ ಸೋಮಣ್ಣರು ಏನೋ ಅವ್ರ ಹಿಂದೆ 10 ವರ್ಷದ ಹಿಂದೆ ಈ ಒಂದು ಬ್ಯಾಂಕಲ್ಲಿ ಸೇವೆಯನ್ನು ಸಲ್ಲಿಸಿದರು. ಒಂದು ಸಮುದಾಯ ಭವನ ಹಾಗೂ ರೈತರಿಗೆ ಒಳ್ಳೆ ಲೋನ್ ಕೊಡಿಸೋದ್ರಲ್ಲಿ ಬ್ಯಾಂಕ್ನಲ್ಲಿ ಅವರು ಲೋನ್ನ ಕೊಡಿಸುವಂಥ ಮುಖಾಂತರ ಒಂದು ಹೆಸರನ್ನ ಹಿಂದೆ 10 ವರ್ಷದ ಹಿಂದೆ ಭಾರಿ ಹೆಸರು ಗಳಿಸಿದ್ರು. ಈ ಒಂದು ಬ್ಯಾಂಕಲ್ಲಿ 10 ವರ್ಷ ಕಾಲ ಸತತವಾಗಿ ಅಧ್ಯಕ್ಷರಾಗಿ ಜನಗಳ ರೈತರನ್ನ ಸೇವೆ ಮಾಡೋಕ್ಕೆ ಮಾಡಿದರು. ಆದ್ದರಿಂದ ಇವತ್ತು ರೈತರು ಅವ್ರನ್ನ ಮನೆ ಬಾಗಿಲಿಗೆ ಹೋದರೆ ಮತ ಕೇಳೋಕ್ಕೆ, ಅಣ್ಣ ನೀವು ಯಾಕೆ ಬಂದ್ರಿ, ನೀವು ಅಂತಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಿ ಆ ಬ್ಯಾಂಕಲ್ಲಿ, ಇವತ್ತು ನೀವು ನಮ್ಮ ಮನೆ ಬಾಗಿಲಿಗೆ ಮತ ಕೇಳೋದು ಬೇಡಿ, ನಾವೇ ನಿಮಗೆ ಮತವನ್ನು ಹಾಕ್ತೀನಿ ಅಂತ 1ಕ್ಕೆ 2ರಷ್ಟು ಮತ ಇವತ್ತು ವಿರೋಧ ಪಾರ್ಟಿ 12 ಮತಗಳನ್ನ ತಗೊಂಡ್ರೆ ಅಣ್ಣ 25 ಮತಗಳಿಂದ ಜಯಗಳಿಸಿ ಈ ಒಂದು ಸಂತೋಷದ ವಿಚಾರ. ಆ ಮತದಾರರು ನಮ್ಗೆ ಯಾರು ಮತವನ್ನು ಕೊಟ್ಟವ್ರೆ ಅವ್ರಿಗೆ ಇವತ್ತು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.